ಶರವಲ್ದ
ಓ ಸಚ್ಚೆ ದರ್ಬಾರ್ ಕಿ ಜೈ.
की जय.
ನೋಡ್ರಿ, ಪೂಜೆ ಮಾಡ್ಬೇಕಂತಲ್ಲತ್ತೀನಿ, ಅದ್ರ ಮಾಚಿಸಿಲ್ಲ. ಚಿಕ್ಕಣ ಕಳ್ಸಿನಿ, ಮಾಚಿಸ್ ತೊಂಬಪ್ಪ ಅಂತ ಕೆಸಿಂದ್ರ ಹೋಗ್ಯಾನವ. ರಾವಣ ಮುಟುಕ್ ಮುಕುಟ್ ಆಗ್ಯದ ನೋಡ್ರಿ ಈಗ. ಇಲ್ಲಿ ನೋಡಿಗ, ರಕ್ತ ಜಮ್ಗಟ್ಟದ ಈಗ ಕೈ ನೋಡಿಗ. ಭಾಳ ತ್ರಾಸ ಕೊಡ್ಲತ್ತದ್ರಿ ನನಗೆ ಸಿಕ್ಕಾಪಟ್ಟೆ. ನೋಡ್ರಿ, ಪೂರ ಪಟ್ಟಿ ಕಟ್ಕೊಂಡು ಕಾಲಿಗೆ ಪೂರಾ ಜಂಡು ಬಾಮ್ ಹಚ್ಚಿ. ನನ್ನ ಹಣೆ ಬರ ಹೇಗಿದೆ ಗೊತ್ತಾ? ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ ಅನ್ನೋ ಸೀನ್ ಅದ ರೀ ನನ್ನ ಲೈಫ್ನಾಗ. ಈಗ ಮೋಮೋಸ್ ತಿನ್ಲತ್ತಾರ ಇಬ್ರು ಸಾಬರು. ಇಲ್ಲಿ ಜನ ಭಾಳ ಆಗ್ಬಿಟ್ರ, ಇವ್ರ ದೋಸ್ತರ್ನು ಹೊರ. ಅಲ್ಲಿ ನೋಡ್ರಿ, ಅವ್ರ ಆಟ ಆಡೋದು ನಡ್ದದಾಗ. Best mom forever.
ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್. ಸ್ವಲ್ಪ ಕಾಯಿ ಬೋಲೆ ಅಪಿ.
Good morning, hi.
ಇವ್ರು ನನ್ನ ಫ್ರೆಂಡ್ಸ್ ಅರ ತಳಗಿ ಬಂದು ನನ್ನ ಫ್ರೆಂಡ್ ಅಡ ತಳಗ ಹೋಗ್ಯಾನ ನಾಚ್ಕೊಂಡು. ಈಗ ನಾವು ಕಂಚಿದಾಗ ಓದ್ತೀವಿ, ಅದಕ್ಕೆ ನಾ ಎಲ್ಲ ರೆಡಿ ಆಗಿನಿ. ಈಗ ನಾ ಬರ್ತೀನಿ. ಚಲೋ.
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 ಜಕ್ರಾ.
ಮಾರ್ನಿಂಗ್ ನೋಡ್ರಿ, ಟೈಮ್ ಎಷ್ಟಾಗ್ಯದ ಅಂದ್ರ ನೋಡ್ರಿ, ಆರೂವರೆ ಹಂಗೆ ಆಲತ್ತದ. ಬೆಳಗ್ಗೆ ಬೆಳಗ್ಗೆ ಇನ್ನ ಸ್ವಲ್ಪ ಕತ್ತಲಿದ್ದಂಗೆ ಅದ ನೋಡ್ರಿ ಫ್ರೆಂಡ್ಸ್. ಈಗ ಇನ್ನ ಆದ್ರೆ ನಮ್ಮ ಇಕ್ಕಣ್ಣ, ನಮ್ಮ ಇಕ್ಕಣ್ಣನ ಫ್ರೆಂಡುಗಳೆಲ್ಲ ತೆಳಗೆ ಓಡಾಡಕತ್ತಾರ ನೋಡ್ರಿ. ಇತ್ತ ಕಂಚಕ್ ಅದ ರೀ, ನಿನ್ ಬಿ ಇದ್ದಿತ್ತು, ಸೊ ಇವತ್ತು ಬಿ ಅದ. ಕಾಣಿಸಲ್ಲ ಈಗ ನೋಡಿ, ಕಾಕಲ್ ಕಾರ ಬಲವ. Santhosh, good morning.
Hmm hmm good morning.
ಹ್ಞೂ.
Good morning, good morning.
ಈಗ ನಮ್ಮ ಚಿಕ್ಕಣ್ಣ ಮಕ್ಕೊಂಡ್ರಿ,
Phone ತಾ ಇಯರ್ಬಡ್ ತಾ.
ಆಫೀಸ್ಗೆ ಹೋಗತ್ತ ರೆಡಿ ಆಗ್ಯಾವ ನೋಡ್ರಿ. ನೋಡಿ ಫ್ರೆಂಡ್ಸ್, ಈಗ ನನ್ನ ಮಾರ್ನಿಂಗ್ ರುಟೀನ ಈಗ ಸ್ಟಾರ್ಟ್ ಆಗ್ಬಿಟ್ಟದ. ಈಗ ನಾ ಏನು ಮಾಡೀನಿ ಅಂದ್ರೆ ಮಷಿನ್ಯಾಗ ಬಟ್ಟೆ ಹಾಕ್ಬಿಟ್ಟಿನಿ ರೀ, ಒಣಗ್ಲತ್ತವ. ಭಾಂಡೆ ಇಷ್ಟು ತೊಳ್ಕೊಂಡ್ಬಿಟ್ಟಿನಿ, ನೀರಿನ ಬಾಟಲ್ ಎಲ್ಲ ತುಂಬಿ ಮಾಡಿ ಕಿಚನ್ ಎಲ್ಲ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಈಗ ಏನಿಲ್ಲ ನೋಡ್ರಿ, ನಮ್ಮ ಚಿಕ್ಕಣ್ಣಗೆ ಎಬ್ಬಸ್ಲತ್ತೀನಿ, ಏಳಲಾಗ್ಯಾನ. ಮಕ್ಕೊಂಡ್ರೆ ಮಕ್ಕೊಲಾಗ ಬಿಡೋನ್ ಬಿಡ್ತೀನಿ. ಈಗ ಏನು ಮಾಡ್ತೀನಿ, ಜಲ್ದಿ ಕಸ ಗುಡ್ಸ್ಕೇಸಿಂದ್ರ ಮನೆ ಒರ್ಸ್ಕೊಂಡ್ ಕಿಸಿಂದ್ರ ಸ್ನಾನ ಮಾಡ್ಕೊತೀನಿ. ಯಾಕಂದ್ರೆ ಇವತ್ತದ ರೀ ಮಂಗಳವಾರ, ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ ಬರ್ರಿ ಕೆಲಸ ಸ್ಟಾರ್ಟ್ ಮಾಡಮ್ಮಿ. ಮಷಿನ್ಯಾಗ ಬಟ್ಟೆ ಹಾಕೀನಿ. ಇಲ್ಲಿ ನೋಡ್ರಿ, ಒಣಗ್ಯಾವನು ಬಟ್ಟಿನೂ ಒಣಗ್ಯಾವ. ಈಗ ಸರ ಸರ ತೆಗಿಬೇಕು. ಕಸದ ಒಣ ಬಂದ್ರೆ ಕಸನೂ ಎಲ್ಲ ಚೆಲ್ಬೇಕು. ಇಲ್ಲಿ ನೋಡ್ರಿ, ಇವೆಲ್ಲ ಬಟ್ಟೆ ಎಲ್ಲ ಮಡ್ಚಿ ಮಾಡಿಟ್ಟಿನಿ. ಅಂದ್ರೆ ಭೀ ಮನಿ ಮತ್ತೆ ವಾಪಸ್ಸೇ ಹಂಗೆ ಆತದ ನೋಡ್ರಿ. ಏನ್ ಮಾಡ್ಬೇಕು, ಹೋಗೋಣ ಬಿಡ್ರಿ, ಜಾಸ್ತಿ ಏನು ಮಾಡಪ್ಲಿಲ್ಲ. ಇಲ್ಲಿ ನೋಡಿ, ಕಿಚನ್ನಾಗ ಎಲ್ಲ ತೊಳೆದಿ ಮಾಡಿ ನೀರೆಲ್ಲ ತುಂಬಿ ಮಾಡಿ ಇಟ್ಕೊಂಡಿನಿ. ಅಡ್ಗೆ ಮಾಡಕ್ ಬೇಕಲ್ರಿ ನನ್ಗೆ. ಈಗ ಮ್ಯಾಗ ಇಷ್ಟು ಭಾಂಡೆ ನೀಟ್ ಆ್ಯಂಡ್ ಕ್ಲೀನ್ ಮಾಡಿ ಇಟ್ಟಿನಿ. ಇಲ್ಲಿ ನೋಡಿ, ಕಟ್ಟಿನೂ ಎಲ್ಲ ಚಂದ ಸಾಫ್ ಮಾಡ್ಕೊಂಡಿನಿ. ಮತ್ತಂದ್ರೆ ನಮ್ ನೀರ್ ಗರಂ ಮಾಡೋ ರಾಡೇ ಖರಾಬ್ ಆಗ್ಬಿಟ್ಟದ, ಅದೊಂದು ಬಟನ್ ಮುರಿದ್ಬಿಟ್ಟು. ಅದಕ್ಕೆ ಈಗ ಇಂಡಕ್ಷನ್ ಮ್ಯಾಗ ಈಗ ನೀರ್ ಇಡ್ತೀನಿ, ಗರಂ ಆಗ್ತದ. ಇದು ನೀರ್ ಗರಂ ಆಗತ್ತನ ಸರ ಸರ ಇದಿಷ್ಟು ಕಸ ಗುಡಿಸ್ಕೊಂಡು ಮನಿ ಒರ್ಸ್ಕೊಂಡು ಮತ್ತೆ ಸಿಗ್ತೀನಿ ನಿಮಗೆ.
ಎಲ್ಲರೂ ಹಬ್ಬ ಹ್ಯಾಂಗೆ ಮಾಡಕತ್ತೀರಿ? ಮಸ್ತನತ ಶಿಸ್ತನತ ಖುಷಿ ಖುಷಿಯಾಗಿ ಮಾಡ್ಲಕತ್ತೀರ. ಅದಕ್ಕೆ ಸೀನ ನನಗೆ ಅನ್ಸ್ಲತ್ತದ. ಎಲ್ಲರೂ ನಂಗೆ ಆಶೀರ್ವಾದ ಮಾಡಿರಿ, ಜಲ್ದಿ ಆರಾಮಾಗಿ ಏಕ್ದಮ್ ಟಶನ್ ಆಗಿರಲಿ ಅಂತ ಕೆಸಿನ. ಇದು ನೋಡ್ರಿ, ಮಿಕ್ಕಣ ಕಂಚಕದಾಗ ಹೋಗ್ಯಾನ, ಕಂಚ ಕೊಟ್ಟಾರ ನೋಡ್ರಿ. ಇದ್ರಾಗಂದ್ರ ಚೋಲೆ ಹಲ್ವಾ ಪೂಡಿ ಬಾಳೆಹಣ್ಣದ. ಇದ್ರಾಗಂದ್ರ ಚೋಲೆ ಪೂಡಿ ಹಲ್ವಾ ಅದ. ಇದ್ರಾನು ಚೋಲೆ ಪೂಡಿ ಹಲ್ವಾ ಮತ್ತಂದ್ರೆ ಇವ್ರು ಟಿಫಿನ್ ಕೊಟ್ಟಾರ ನೋಡ್ರಿ. ಮತ್ತು ಬಿಸ್ಕಿಟ್ ಕೊಟ್ಟಾರ, ಅವನಿಗೆ ಜ್ಯೂಸ್ ಕೊಟ್ಟಾರ. ಕುಡ್ಕೋತ ಹಾರಾಡ್ಕೋತ ಓಡಾಡ್ಕತ್ತ ನೋಡ್ರಿ ತೆಳಗವ. ಮನೆಗೆ ಬರಲ್ಲಾಗ್ಯಾನ. ಈಗ ನಾ ಚಾಯ್ ಇಟ್ಟೀನಿ ನೋಡಿ. ಈಗ ನೋಡ್ರಿ, ಇದು ನಂದು ಚಾಯ್ ನಾಷ್ಟ, ಇದು ಲಿಡಿ ಅಕ್ಕನ ಚಾಯ್ ನಾಷ್ಟ ಅದ ನೋಡ್ರಿ ಫ್ರೆಂಡ್ಸ. ಬರ್ರೀಗ ಪ್ರಸಾದ್ ತೊಗೊಂಬಜರ ಮತ್ತು ಚಾ ಕುಡಿಯಮ್. ಖಾಕೆ ಬತ್ತಾ ಕೈಸಾ है? मेरे को भी अच्छे लगते हो चिक्कू को, लेकिन आलू पूड़ी बहुत अच्छे लगते हैं प्रसाद वाले।
नहीं, स्पेशली कंजक पे जब मैं छोटी थी ना कन्या, तब मैं इसके लिए जाती थी और किसी के लिए ना।
हमारे यहाँ पूरन पोली वगैरह बनते, जैसे यहाँ पे हलवा पूड़ी बनाती है वैसे।
ये आपको आते बनाने छोले?
हाँ, आते हैं।
मैं एक दिन छोले लेके आऊंगी, आप बना के देना मुझे।
डन, पक्का ऐसा ही करे, करेंगे, ऐसा ही करेंगे।
पक्का ना?
एक बहुत सिंपल है, भिगो के रख दो, भिगो के रख के इसमें बस जीरे का छोंक लगाना पड़ता है, नमक और मिर्ची।
हम्म।
जास्ती कोई मसाला नहीं डलता है इसमें, बिल्कुल नहीं डलते। बस ऐसे ही छोंक दो, ऐसे सीटी लगा दो पाँच छः।
इतना बढ़िया लगता है ना, मैं इसके लिए जाती थी बस।
ಸಮಸ್ತ ನಾಡಿನ ಜನತೆಗೆ ಆಯುಧ ಪೂಜೆದ ಶುಭಾಶಯಗಳು. ಆ್ಯಕ್ಚುಲ್ದಾಗ ಅದು ನಾಳೆಗೆ ಅದ ರೀ, ಬಟ್ ನಾನು ನಿಮಗೆ ಇವತ್ತೇ ಹೇಳಿಬಿಡ್ಲಕತ್ತೀನಿ ನೋಡಿರಿ ಫ್ರೆಂಡ್ಸ. ನಮ್ಮ ಮನ್ಯಾಗ ನೋಡ್ರಿ ಎಷ್ಟು ಚಂದ ಮಸ್ತನಂತ ಶಶಿ ಎದ್ದಾವ ನೋಡ್ರಿ. ನಮ್ಮದು ಐದು ದಿನ ದೀಪ ಹಾಕ್ತೀವಿ ರೀ ನಾವು. ತೊ ಐದು ದಿನದ ನೋಡ್ರಿ ಶಶಿ ಎಷ್ಟು ಚಂದ ಕಾಣಿಸ್ಲತ್ತ. ಶುಕ್ರವಾರ ದಿನ ಹಾಕಿರಿ ನಮ್ಮ ಅತ್ತೆಯವರು. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಕತ್ತದ ನೋಡ್ರಿ. ನೋಡಿ ಫ್ರೆಂಡ್ಸ, ಮತ್ತು ಕೆಸಿನ ದಪಾಟಿ ಮಾಡಿರು, ಗಟ್ಟಿಬಾಳಿ ಮಾಡಿರತ್ ಮನ್ಯಾಗ. ಅದು ನೋಡಂತೂ ಇನ್ನೂ ಬಾಯಾಗ ನೀರು ಕಡ್ಲಿಕತ್ತು. ಏನಪ್ಪ ಊರಿಗೆ ಹೋಗಿದ್ದಂದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದೀವಿ, ಊರಿಗೆ ಹೋದ್ಬೇಕ ಭಾಳ ಖುಷಿ ಖುಷಿಲೇ ಇರ್ತೀವಂತ. ಬಟ್ ಎಲ್ಲನೂ ನೋಡ್ಬೇಕಲ್ರಿ ಫ್ರೆಂಡ್ಸ. ಈ ಟೈಮ್ನಾಗ ಭಾಳ ಅಂದ್ರೆ ಭಾಳ ಫೈನಾನ್ಷಿಯಲ್ ಖರಾಬ್ ಅದ ರೀ ಫ್ರೆಂಡ್ಸ. ದೇವರು ಇದು ಮಾಡ್ಕೊ ವಯಸ್ಸೋರು ಮಾಡ್ಕೊತ ಹೇಳಕತ್ತೇನೆ ರೀ. ಎಲ್ಲ ಕಷ್ಟ ಸುಖ ನೋಡ್ಕೊಂಡು ಹೋಗ್ಬೇಕಾಗ್ತದ. ಬರೀ ನಮ್ದು ಒಂದೇ ನೋಡಿದ್ರೆ ಆಗಂಗಿಲ್ಲ, ಮನೆಯವ್ರದ್ದು ಭೀ ನೋಡ್ಬೇಕು, ಹೌದಲ್ರಿ? ತೋ ಅದಕ್ಕೋಸ್ಕರ ನೋಡಿರಿ ಫ್ರೆಂಡ್ಸ, ಈ ವರ್ಷ ನಾ ದಸ್ರಿಗೆ ಹೋಗಲಿಲ್ಲ ನೋಡಿರಿ. ಎರಡು ವರ್ಷ ಕಂಟಿನ್ಯೂ ಆಗಿ ಹೋಗಿದೆ, ಬಟ್ ಈ ವರ್ಷ ಹೋಗೋದು ಆಗಲಿಲ್ಲ ನನಗೆ. ತಾಯಿ ಎಲ್ಲಮ್ಮ, ವೀರಭದ್ರೇಶ್ವರ, ಕಾಳಮ್ಮ ಎಲ್ಲರಿಗೆ ಒಳ್ಳೇದು ಮಾಡಲಿ, ನಮಗೂ ಎಲ್ಲದು ಒಳ್ಳೇದು ಮಾಡಲಿ ಅಂತ ನೀವು ಭೀ ಬಯಸ್ರಿ ಫ್ರೆಂಡ್ಸ್. ನಂಗೆ ಜಲ್ದಿ ಆರಾಮಾಗಲಿ ಅಂತ ಕೆಸಿನ ವಿಡಿಯೋ ಎಲ್ಲರೂ ಕಂಟಿನ್ಯೂ ಆಗಿ ನೋಡಿರಿ. ನನಗೆ ಏನಾಗ್ಯದ ಅಂತ ನಿಮಗೆ ಗೊತ್ತಾದದ್ರಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಖರಾಬ್ ಹಣೆ ಬರೋದೇನು ಅನ್ನಿಸ್ತದೆ ಒಂದೊಂದು ಸಲ ನನಗೆ. ಬಟ್ ಇವೆಲ್ಲ ನೋಡಿ ಭೀ ನನಗೆ ಒಂದೊಂದು ಸಲ ಭಾಳ ಖುಷಿ ಅನ್ನಿಸ್ತದೆ. ಇರ್ಲಿ ಬಿಡಪ್ಪ, ಲೈಫ್ ಇಷ್ಟೇ ಅದ, ಸಣ್ಣದು ಲೈಫ್ ಅದ, ಸುಮ್ಮ ಇದ್ದು ಬಿಡಾಮಿ ಅಂತ ಕೇಸಿ ಅನ್ನಿಸ್ತದ. ಸೊ ನೋಡಿರಿ ನಮ್ಮ ಶಶಿ ಎಷ್ಟು ಚಂದ ಅಂದ್ರೆ ಎಷ್ಟು ಚಂದ ಕಾಣಿಸ್ಲತ್ತದ. ನಮ್ಮ ಮಾಮವ್ರು ವಿಡಿಯೋ ಮಾಡ್ಕೇಸಿಂಡ್ರಿ ಕೊಟ್ಟು ಕಳ್ಸಿ ನೋಡಿ, ನನಗಂತೂ ಭಾಳ ಖುಷಿ ಆಗ್ಯದ. ನಿಮ್ಮೆಲ್ಲರಿಗೆ ನೋಡಿ ಹೆಂಗೆ ಅನ್ನಿಸ್ತು ನಮ್ಮ ಮನ್ಯಾಗ ಹಾಕಿದ ದೀಪ ಅಂತ ಕೇಸಿ ನನಗೆ ಪಕ್ಕ ಎಲ್ಲರೂ ಕಮೆಂಟ್ನಾಗ ಹೇಳ್ಬೇಕು ನೋಡಿರಿ ಫ್ರೆಂಡ್ಸ, ಓಕೆನಾ? ಮತ್ತು ಆಮ್ಯಾಗ ವಿಡಿಯೋ ಕಾಲ್ ಅದು ಎಲ್ಲ ಮಾಡ್ಕೇಸಿಂದ್ರ ಮಾತಾಡ್ದೇವ್ರಿ ನಾನು, ನಮ್ಮ ಅತ್ತೆಯರು, ನಮ್ಮ ಮಾಮ, ನಮ್ಮ ನಾದ್ನಿ ಅದು.
ನೋಡ್ರಿ ಇಲ್ಲಿ ರಾವಣ ಮಾಡಿ ಕೇಸಿಂದ್ರ ಅರ್ಧ ಇಟ್ಟಾರ ನೋಡ್ರಿ. ಮಳಿ ಬರ್ತದೆ ಎಲ್ಲಿ ತೊಗಿದ್ ಹೋಗ್ತದ ಅಂತ ಕೇಸಿಂದ್ರ ಅರ್ಧ ಮಾಡಿ ಬೇರೆ ಕಡೆಗೆ ಇಟ್ಟಾರ. ಉಸ್ಕೆ ಸಿಂಗ್ ವಿಂಗ್ ಸಬ್ ಕುಚ್ ಬನಾ ದಿಯ, ಮೂಚ್ ಬೀಚ್. ಚಲೋ ಕ್ಲಾಸಿಗೆ ಹೋಲತ್ತೀವಿ ನೋಡ್ರಿ. ನೋಡ್ರಿ ಗಾಳಿ ಗಿಳಿ ಬೀಸ್ಲತ್ತತ್ ನೋಡ್ರಿ ಈಗ. ಈಗ ನೋಡ್ರಿ ಈಗ ಹೆಂಗೆ ಹೊಲತ್ತಾವಾಗ. ಇಲ್ಲಿ ನೋಡ್ರಿ ರಾವಣ ಮಾಡ್ಲತ್ತಾರ ನೋಡ್ರಿ ಈಗ. देख बारिश आना स्टार्ट भी हो गया, छींटे छींटे आ रहे हैं. देख एकदम काला काला, इधर देख कितना काला लग रहा है.
वो इस साइड से लास्ट है ना।
अभी तो हॉस्पिटल ही चल रहा है, आना जाना. तेरी तबीयत कैसी है?
हाँ, इस साइड से वो पर्दा लास्ट क्या है, रिठाला।
अच्छा सारी लाइट बंद है क्या? सेम है यार, सबका सेम है. वो वाली लाइट जला दी, वो वाली. ये हो रहा है ना, नहीं दिख रहा ना ज़्यादा, एकदम अंधेरा अंधेरा दिख रहा है.
क्योंकि मुझे वहां से वहां नहीं दिख रहा है।
हाँ ये हो रही से जल जाती है ना, फिर इसके बाद उजाला उजाला.
हम्म हम्म।
टाइम लगेगा पूजा, पूजा टाइम लगेगा, टाइम टाइम लगेगा, टाइम टाइम लगेगा, टाइम सब्र कर, टाइम लगेगा. <laughs> वो एक वीडियो है देखिए ना, टाइम लगेगा, टाइम.
हाँ, आप छेड़ना मत।
कितना गरम हो रहा है रूम. ನೋಡ್ರಿ ಫ್ರೆಂಡ್ಸ್, ಮಳಿ ಹೆಂಗ್ ಹೊಂಟದ್ ನೋಡ್ರಿ ಈಗ. टाइम क्या हो रहा है दिखाइयो, टाइम टाइम फोन में दिखा टाइम.
ग्यारह बज के सत्ताईस मिनट।
ಅಲ್ಲಿ ನೋಡ್ರಿ ಈಗ.
अरे बंद हो गया एक मिनट।
हाँ फिर आया, फिर गया, फिर चालू कर. हाँ ಹನ್ನೊಂದುವರೆ लाइट भी डाल दिया अंकल ने. <laughs> ये देखो बारिश देख, सुबह सुबह बारिश देखे.
बाकी है।
माता देख, माता खुश हो गई है, संपूर्ण बोलते हैं ना, तृप्त हो गई है. कन्या पूजन हो गया ना सबका, इसलिए वजह से.
अभी नहीं, अभी कल बाकी है।
कल थोड़ी ना है, हो गया कल और आज दो दिन हो गया ना, दो दिन ही वो तो है, वो पता है, लेकिन कल, कल कोई कन्या पूजन नहीं करा.
है नहीं, कल है।
कल और आज था, दो ही दिन था, कल अलग होगा. हाँ
स्टॉप होने में लगेगा
ನೋಡ್ರಿ, ಈಕಿ ಒಂದ್ ಹೇರ್ ಸ್ಟೈಲ್ ಮಾಡ್ಬೇಕಲ್ಲತ್ತೀನಿ ಗರ್ಭ ಸ್ಟೈಲ್ನಾಗ.
क्योंकि
ತೋ ನೋಡಮ್ರಿ ಫ್ರೆಂಡ್ಸ್ ಹೆಂಗ ಆತದ ಅಂತ ಕೇಸಿನ. ಈಕಿ ಹಳ ನಿಧಿ, उधर खुशबू और दीपा का उधर मेकअप चल रहा है.
चैनल हो रहा है।
फिजा तू अपने आप को इधर आईने में दिखा ले, आईने में दिखा ले. हाँ तेरा फेस नहीं दिख रहा, बस कैमरा दिख रहा है गधेड़ी.
ये सामने खड़ी हुई है,
<laughs> कुछ नहीं दिख रहा अभी.
ये यहाँ पर फ्रेंच कर रहे हैं मेरे, फिर क्या कर रहे हैं?
फ्रेंच नहीं कर रही मैं, वो गरबा लुक वाला देखा था मैंने बहुत.
यार कौन सा आई लुक बनाऊं, जरा निकालियो फोटो।
पागल हो तुम, मुझे आज काम नहीं करने दोगे.
पूजा मैम लगता है नौ दुर्गा का रूप दिखाना पड़ेगा हमें।
वाह. हाँ
क्या है?
क्या है? समझी नहीं वो क्या बोल रही है करके.
समझ गई मैं। नौ दुर्गा का रूप एक एक ही बार में दिखाना पड़ेगा।
हाँ वो वही बोल रही है। अब ये समझी नहीं लड़की, लाली समझ जा. वो इतनी देर से वो दोनों यही कर रही है.
अल्लाह।
देखो फ्रेंड्स, आज रेणु मैम नहीं है, इसलिए सक्षम भारती में सबको वो इतना गहरा सदमा लग गया है, इतना गहरा सदमा लग गया है, <laughs> कुछ ज्यादा ही सदमा लग गया है.
अरे यार बना
हाँ खुशबू को, दीपा को तो कुछ ज्यादा ही सदमा लगे, इसलिए बेचारी ने कुछ प्रण लिया है. क्या लिया है? इधर इधर दिख रहा. वाह इतना ये काजल नहीं लग रहा है, ये काजल नहीं लग रहा, कुछ और लग रहा है.
नौ देवी का रूप दिखाना एक ही बार।
ನೋಡ್ರಿ ಈಗ ನಾ ಏನ್ ಮಾಡಕತ್ತೀನಿ ಅಂದ್ರೆ ಇದಕ್ಕೀಗ ರಬ್ಬರ್ ಬ್ಯಾಂಡ್ ಮಾಡ್ಲತ್ತೀನಿ ನೋಡ್ರಿ.
होना भी तो चाहिए मेरे को।
सो इसको ऐसा पकड़ा,
बहन, टिश्यू लाई है? वेट टिश्यू लाई है बहन?
इसको ना ये करना है यहाँ पे।
ओफो। इसको से अंदर डाल के।
हाँ, अंदर अंदर कुछ नहीं डालना है। इनके ऊपर जो वो होते हैं ना, वो छोटे छोटे वो कांच से मिरर, छोटे छोटे मिरर नहीं तो ट्रायंगल शेप में, उन मिरर को इनके ऊपर ऐसे टक कर देना है।
ऐसे बनता है।
तो कैसा लगा?
क्या हो गया बहन, वीडियो कॉल नहीं उठाई? वो बेचारी इतना तैयार हो गई।
खुद का सिला हुआ। ये देखो,
फारसी शलवार लेके आई, मम्मी को दे दिया, लो।
अब देख, ये ऐसा करना है, या तो तुम ना ये ऐसा करना है, या तो मिरर होता है ना जो ऐसे ट्रायंगल शेप में वी शेप में जैसे मिरर होते हैं वो छोटे छोटे, वो वाले मेरे घर पे थे, चिक्कू लेके आया प्रोजेक्ट के लिए, लेकिन मेरे को ये अब याद आया, मैं सोची करते।
ये ऐसा करना है। ओ नहीं, ये भी लगा सकते थे, ये भी अच्छी लग।
हाँ ये भी अच्छे लग रहे हैं ना। काफ़ी दिन बाद कुछ कर रही हूँ, वरना हालत ही टाइट रहता है मेरा। जलने वालों जलते रहो, मैं लाइफ में से आगे बढ़ती रहूँगी। और क्या सब ನೋಡಿ ಫ್ರೆಂಡ್ಸ್, ಇದು ನಾ ಮಾಡಿ ನೋಡ್ರಿ ಹೆಂಗೆ ಅನ್ಸ್ಲತ್ತದ, ಚಂದ ಅನ್ಸ್ಲತ್ತದಲ್ರಿ. ಇನ್ನೊಂದು ಸ್ವಲ್ಪ ಬಿಡಿಸಿ ಬಿಡಿಸಿ ಆಗ್ಬೇಕಿತ್ತು, ಬಟ್ ಜಾಯಿಂಟ್ ಆಗ್ಬಿಟ್ಟದ, ಬಟ್ ಪರವಾಗಿಲ್ಲ ಮಾಡಿ ನೋಡ್ರಿ ನಾನು. ये ना थोड़ा सा और इधर इधर होना चाहिए था, थोड़ा दूर दूर होना चाहिए था ये ना, ये और थोड़ा सा इधर होना चाहिए।
हाँ, मैं कहता रहा हूँ, ये ये इधर और ये वाला इधर।
तो मुझे ना ऐसे टाइट टाइट करना चाहिए था एक्चुअल में इसको।
क्या हो गया इसे?
कोई बात नहीं। निधि कैसा लगा तेरे को? पानी ये तो ये तो पूरा समुद्र हो गया है ये अंकल,
सारे चले
ठीक है, आ जाती।
तो कैसे जा रही है?
पैदल गए और कैसे घर में बोला जा कपड़ा बदल।
अरे बाप रे अंकल, ये देखो अंकल, देखो वो बाहर देखो पानी, बाप रे ನೋಡ್ರಿ ನೀರು ಗಿಡ भर गया।
ये पानी अभी निकलने वाला नहीं।
हमारे यहाँ तो ना गांव डूब गए, हमारे यहाँ कर्नाटक में गांव डूब गए, खेत में सारा फसल खराब हो गया, गाय भैंस मर गए, इतना खराब सिचुएशन है हमारे यहाँ। ಇಲ್ಲಿ ನೋಡ್ರಿ ಈಗ ಟೇಬಲ್ ಅರ್ಧ ಮುಳುಗ್ಯದ್ರಿ ಈಗ. मैं घर जाती हूँ भाई, मेरे दो छोटे छोटे बच्चे।
ऐसे ही चले गए बच्चे, सब गए सही है।
हाँ ऐसे ही ऐसे ही जाऊंगी मैं भी।
अब वहाँ कपड़ा बदल लेंगे,
हाँ और क्या, ऐसे ही करेंगे, ऐसे ही करेंगे।
निकल जाइए।
हो रहा है लेकिन समुद्र में से चल रहे, डर तो लग रहा है बहन, पानी कितना गंदा है पता है। बाप रे,
इतना पढ़ने वाले बच्चे हैं हम।
हाँ ये तो ज्यादा पढ़ने वाला है, ये ज्यादा पढ़ने वाला है यार, सच में कैसे जाएंगे? ನೋಡ್ರಿ मैं वहां तक, अंकल मुझे फ्लैट में छोड़ दो, अंकल मुझे फ्लैट में छोड़।
जाओगी?
अरे बेचारा भैया फंस गया रे, अरे फंस गया, गाड़ी फंस गई। ನೋಡ್ರಿ ನೀರೀಗ ನಾ ಹೆಂಗ್ ಹೋಲಿರಿ ಹೇಳಿ ನೋಡಮ್. ಪೂರಾ ಈಗ ಇದ್ರ ಪೂರಾ ಗುಮ್ಮದರಿ ಇದು, ಹ್ಯಾಂಗ್ ಹೋಲಿ ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ನಮ್ಮ ಮನಿ ಕಾಕಲದ ಕಾರ್ ಹಿಂದ ಕಡೆ.
ಪೂರಾ ರಕ್ತನ ರಾಡಿ ನಡಿ.
ऊपर आओ।
ಮ್ಯಾಲ ಬನ್ನಿ.
ಅಲ್ಲಿ ನೀ ಚಂದ ಬಂದಿನ ಈಗ ಕಿಲಿಗ ಅದು ನಾಲಿ ಓಪನ್ ಮಾಡ್ಯಾರಲ್ಲ, ಅದು ತುಂಬಿಲ್ಲ ನೋಡವ್ರು.
देखते तो नहीं हो।
ನಾ ಎಷ್ಟು ಸ್ಕೂಟಿನಿಂದ ಹಿಂಗೆ ಹಿಡ್ಕೊಂಡು ಬಂದಿನ ಅಂದ್ರೆ ಬಿ ನನ್ನ ಕಾಲ್ ಜಾರ್ತೀಗ. ಕೆಲ್ ನೋಡ್ರಿ ಈಗ ಕಾಲಿದು ಇತ್ತು ರಕ್ತ ಈಗ.
क्या लगा वो गुस्सा के अंदर?
ಕಿಲ್ ನೋಡಿ ಈಗ, ಕಿಲ್ ನೋಡಿ ಈಗ ರಕ್ತ ಜಮಾ ಬಿಟ್ಟಿತ್ತು.
वो छोड़ो, वो ठीक हो जाएगा। अरे मैं क्या बोल रहा हूँ, वहां पे क्या लगा
गुस्सा क्या है, गुस्सा क्या है?
पता नहीं क्या गुस्सा है, लेकिन पानी थमने के बाद डॉक्टर के पास जाएंगे. ಇಲ್ಲಿ ನೋಡ್ರಿ ನನ್ನ ಹಾಲತ್ ಈಗ. ನಡ್ರಿ ನಾನು ನೋಡ್ರಿ, ನಾ ಸ್ನಾನ ಅದು ಮುಗಿಸ್ಕೊಂಡು ನೋಡ್ರಿ ಫ್ರೆಂಡ್ಸ್, ಇಷ್ಟು ಪೆಟ್ಟು ಬಡ್ದದ್ರಿ ನನ್ನ ಕೈಗೆ.
ऊपर?
ಇಲ್ಲಿ ನೋಡ್ರಿ, ಕೈಗೆ ಇಲ್ಲಿ ಅರ್ಶಿಣ ಹಚ್ಕೊಂಡು ಪೂರಾ ಬಳೆನೇ ಇದ್ರ ಒಳಗೆ ಚುಚ್ಚದ್ರಿ. ಈಗ ಕಿಲ್ಲಿ ಪೂರಾ ನೋಡ್ರಿ ಹೆಂಗಾಗೈತೆ, ಪೂರಾ ರಕ್ತ ಜಮಾ ಗಟ್ಟ್ಯದ. ಪ್ಲಸ್ ಕಾಲರೇ ಪೂರಾ ಹೋಗೇ ಬಿಟ್ಟದ್ರಿ ಫ್ರೆಂಡ್ಸ್ ನಂದೀಗ. ಪೂರಾ ರಕ್ತ ರಾಡಿಯಾಗಿ ಪೂರಾ ಕಾಲಿಗ ಪೂರಾ ಈಗ ಕಾಲಿನ ಹಾಲತ್ರ ಕೇಳೇ ಬೇಡ್ರಿ ಫ್ರೆಂಡ್ಸ್. ಅದೇನೋ ಅಂತಾರ, ಕಾಡ ಕಾಲಕ್ಕೇನೋ ಕಾಡ ಮಗ ಹುಟ್ಟಿನಂತ. ಅಲ್ಲಿ ನೀನು ಚಂದ ಬಂದು ನೋಡ್ರಿ, ಇಲ್ಲಿ ಬಂದು ಕೆಸಿನ ಧಡಮ್ ಅಂತ ಬಿದ್ದು ಬಿಟ್ರಿ ಕಾಲು ಜಾರಿ. ನಾವು ಪೂರಾ ನಾಲಿ ಒಳಗೆ ಬಿದ್ದಿಲ್ಲ, ನಾ ಹಿಂಗೆ ಮ್ಯಾಗೆ ಹಿಡ್ಕೊಂಡ್ಬಿಟ್ಟಿನಿ ರೀ ನಾ. ಇಲ್ಲಾಂದ್ರೆ ಪೂರಾ ಹರ್ಕೊಂಡೆ ಹೋಗಾಕಿರಿ ನಾ ನಾಲ್ಯಾಗ ಪೂರಾ. ಒಂದು ಸಲ ಅನ್ನಿಸ್ತದ ಒಳ್ಳೇದು ಮಾಡೀನಿ, ಒಂದೊಂದು ಸಲ ಅನಿಸ್ತದ ಭಾಳ ಕೆಟ್ಟದ್ನು ಮಾಡೀನಿ. ದೇವರು ಎರಡೂ ಕಡೆ ಫಿಫ್ಟಿ ಫಿಫ್ಟಿ ಮಾಡಿಟ್ಟಾನ. ಒಂದು ಪೂರಾ ಸಾಯ್ಸಲ್ನು ಆಗ್ಯಾನ, ಒಂದು ಕಡೆ ಬದುಕ್ಸಲ್ನು ಆಗ್ಯಾನ. ಹಂಗಾಗ್ಯದ ನೋಡ್ರಿ ನನ್ನ ಪರಿಸ್ಥಿತಿ. ಇವ್ರಿಗಂದ್ರೆ ಬಟ್ಟಿ ತೆಗದ್ ಇಡ್ರು ಅಂತ ಅಂದಿನಿ, ತೆಗದ್ ಕೆಸಿನ ಬೆಡ್ ಮ್ಯಾಗ ಒಕ್ಕಟ್ಯಾರ ಇಬ್ರು ಕಲ್ತು. ಆಟ ಮಳ್ಯಾಗ ಆಟ ಆಡ್ಲತ್ತಾರ ಇಬ್ರು ಕಲ್ತು ಕೆಸಿನ.
नहीं मम्मी, आटा आड़ लेते हैं मम्मी, प्लीज, मैं सच बोल रहा हूँ।
ಏನ್ ಮಾಡ್ದಿ ಮತ್ತೀನಿ ಅಂದಿನಿ ಗಾಳಿ ಬಿಲಿ ಹೊಂಟದಂತ ಕೆಸಿನ.
आराम से यार, आराम से, आराम से, आराम से।
ಆ ಅಂದಿದ್ದಿಲ್ಲ ನಾನು ಹೋಗೋ ಟೈಮಿಗೆ ಅಂದಿನಿ ಗಾಳಿ ಬಿಸಿಲತ್ತ ಚಿಕ್ಕು ಸುಮ್ ತಗದ್ ಇಟ್ಬಿಡೋದು.
मम्मी वो लोग वहाँ रावण उड़ते, वो, वो रावण उड़ रहा था, वो उड़ रहा था वो रावण।
ರಾವಣ ರಾವಣ ಹಿಡ್ಲಿಕ್ಕೆ ಶಂಬರ್ ಮಂದಿ ಇದ್ದಿರು.
शंभर मंದಿ ಇದ್ದಿದ್ದಿಲ್ಲ, ಅದಕ್ಕೆ ಹೋಗಿದ್ ನಾ.
ಹೌದು, ನಿನ್ನಿಂದ ರಾವಣ ಎತ್ತದೆ ನೀ?
सच बोल रहा हूँ। क्या?
ರಾವಣ ಎತ್ತಿ ಬಿಟ್ಟಿ ನೀನು ಒಬ್ಬನೇ.
अरे तो अंकल से एक और वो ब्रांच था, वो दो ही थे और कोई नहीं था।
ಅಂಕಲ್ ಥೇ. ನಮ್ಮ ಮಕ್ಕಳು ಹಿಂಗ್ರಿ, ಒಂದೊಂದ್ಸಲ ಒಳ್ಳೆ ಕೆಲಸ ಮಾಡ್ತಾರೆ, ಒಂದೊಂದ್ಸಲ ಹಿಂಗೆ ಮಾಡ್ತಾರೆ ನೋಡ್ರಿ. ಪೂರಾ ಮನಿ ಎಲ್ಲ ಚತರ್ ಪಿತ್ತರ್ ಮಾಡಿಟ್ಟಾರ. ಇಬ್ರಿಗೆ ಹಚ್ಚಿನಿ ಈ ಸಾಪ್ ಮಾಡಿಲ್ಲ ಅಂದ್ರೆ ನಿಮ್ಗೆ ಇಬ್ರಿಗೆ ಜಡಿತೀನಿ ಅಂದ್ರೆ ಅವಾಗ ಸಾಪ್ ಮಾಡತ್ತಾರ ಇಬ್ರು ಕಲ್ತು. ಬೈದಿದ್ರಿ, ಬೈದ ಒಳಗೆ ಶಟ್ಕೊಂಡು ಇಬ್ರು ಮನ್ಕೊಂಡ್ಬಿಟ್ಟಾರ ನೋಡ್ರಿ. ಇಬ್ರು ಏನು ಮಾಡ್ಯಾರ, ಚೋಲೆ ಪೂರಿ ಅಂತ ತಂದಿದ್ರಲ್ಲಿ ಎಲ್ಲ ಉಂಡಾರ, ಜ್ಯೂಸ್, ಬಿಸ್ಕಿಟ್, ಚಾಕ್ಲೇಟ್ ಏನೇನು ಎಲ್ಲ ತಿಂದ್ಬಿಟ್ಟಾರ ಇಬ್ರು ಕಲ್ತಿಗೆಸಿನ. ಈ ಶಿಸ್ತನತ್ತ ನೋಡ್ರಿ, ಮಳೆಗೆ ಆಟ ಆಡ್ಯಾರ, ಆಟ ಆಡಿ ಸ್ನಾನ ಮಾಡಿ ಮನ್ಕೊಂಡ್ಬಿಟ್ಟಾರ ನೋಡ್ರಿ ಇಬ್ರು ಕಲ್ತು. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ನೋಡ್ರಿ ಫ್ರೆಂಡ್ಸ, ಕೈಗೆ ಪಟ್ಟಿ ಕಟ್ಕೋದಾಗಲ್ಲ, ಬಟ್ ಕಾಲಿಗೆ ಭಾಳ ಪೆಟ್ಟು ಬಡಬಿಟ್ಟದ, ಯಾಕಂದ್ರೆ ಪೂರ ಹಿಂಗೆ ನಾಲಿ ಒಳಗೆ ಹಿಂಗೆ ಹೋಗಿದಲ್ರಿ. ಸೊ ಈಗ ನಾನು ಮಾಡ್ತೀನಿ ಅಂದ್ರೆ ಈಗ ಸ್ವಲ್ಪ ಜಂಡು ಬಾಮ್ ಹಚ್ಕೊಂಡು, ಇನಾಗಡೆ ಹಚ್ಕೊಂಡಿನಿ, ಇನ್ನೊಂದು ಸ್ವಲ್ಪ ಜಂಡು ಬಾಮ್ ಹಚ್ಕೊಂಡು ಏನು ಮಾಡ್ತೀನಿ, ಗರಂ ಪಟ್ಟಿ ಕಟ್ಕೊಂಡು ಕೆಸಿಂದ್ರೆ ಮಕ್ಕೊಂಡ್ಬಿಡ್ತೀನಿ ರೀ ಕಾಲಿಗೆ. ನಾನು ನಾಳೆಗೆ ವ್ಯಾಕ್ಸ್ ಅದು ಮಾಡಿಸ್ಕೋಬೇಕಂತಿತ್ತು. ಪೂರಾ ನೋಡ್ರಿ ಪಟ್ಟಿಗ ಎಲ್ಲ ಪಟ್ಟಿ ಕಟ್ಕೋತೀನಿ ರೀ, ಭಾಳ ಬ್ಯಾನಿ ಆಗ್ಲತ್ತದ. ನಾಳೆಗೇನು ವ್ಯಾಕ್ಸ್ ಮಾಡಿಸ್ಕೋದಾಗಲ್ಲ ರೀ. ನೋಡ್ರಿ, ನಾನೇ ಮಕ್ಕೊಂಡಿದ್ದು ಬಿಟ್ಟೀನಿ, ಇಬ್ಬರು ಸಾಬ್ರು ಮಕ್ಕೊಂಡಿದ್ದು ಕೆಸಿನಾಗ ಆಟ ಆಡೋಕೆ ಹೋಗ್ಯಾರ. ಪಟ್ಟಿ ತೆಗ್ದು ನೋಡ್ರಿ ಫ್ರೆಂಡ್ಸ್, ಯಾಕಂದ್ರೆ ಬಕ್ಕು ಬ್ಯಾನಿ ಆಗ್ಲತ್ತದ. ನಾನು ಏನು ಮಾಡ್ತೀನಿ, ಹೋಗಿ ಒಂದು ಇಂಜೆಕ್ಷನ್ ಹಚ್ಕೊಂಬರ್ತದೆ. ಏನೋ ಅಂತಾರಲ್ರಿ, ಉಂಡಿದಿಲ್ಲ ತಿಂದಿದ್ದಿಲ್ಲ ಹಂಗದ ನೋಡ್ರಿ ನಂದು. ಭಾಳ ಪೆಟ್ಟು ಬಿಡ್ತದ್ರಿ ಫ್ರೆಂಡ್ಸ್, ಭಾಳ ಬ್ಯಾನಿ ಕೊಡ್ಲತ್ತದ್ರಿ ಈಗ. ಕೆಲ ನೋಡ್ರಿ, ಇದು ಎಲ್ಲ ಮ್ಯಾಗಿನ ನರಗಳು ಎದ್ದು ಬಂದವ್ರಿ ಈಗ. ಪೂರ ಕಾಲು ಅನ್ನೋದು ಪೂರ ಚಿಂದಿ ಚಿತ್ರಾನ್ನ ಹೋಗ್ಯದ್ರಿ ಈಗ.
ಈಗ ಒಂದಿಷ್ಟು ಚಾ ಮಾಡ್ಬೇಕಂತಲ್ಲತ್ತೀನಿ. ಇಲ್ಲಿ ಸಕ್ಕರೆ ಚಾಪತ್ತಿ ಎರಡು ತೊಗೊಂಡು ಕುಂತೀನಿ. ಕೆಳಗೆ ಪಾರ್ಗೋಡ್ರಿ ಮಸ್ತ್ ಆಡಕತ್ತಾವ ನೋಡ್ರಿ. ಈಗ ರಾವಣ ನೋಡ್ರಿ ಫ್ರೆಂಡ್ಸ್, ರಾವಣ ಇಟ್ಟು ಖರಾಬ್ ಆಗ್ಯದ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಇಟ್ಟು ಖರಾಬ್ ಆಗ್ಯದ. ಇದು ರಾವಣದ ಮುಟ್ ಮುಕುಟ್ ಇತ್ತು ನೋಡ್ರಿ, ಮುಕುಟಿಗ ಫುಲ್ ಏನೋ ಮಾಡನ್ ಮಾಡಾಗ್ಯದ, ಏನೋ ಏನೇನು ಆಗ್ತದೋ ಗೊತ್ತಿಲ್ಲ. ಒಂದಿಷ್ಟು ಚಾ ಮಾಡಮ್ರಿ ಫಸ್ಟ್ ನಾವು. ಅವರಂತೂ ಇಬ್ರು ಏನು ಅವಾಗ ಮುಂಜಾನೆ ಕಂಚ ಕುಂಡೋರು ಯಾರ ನೋಡ್ರಿ, ಜ್ಯೂಸ ಬಿಸ್ಕಿಟ್ ಚಾಕ್ಲೇಟ್ ಇದೆ ಸೇಬಿನ ಹಣ್ಣು ಹಂಗಿಟ್ರೆ. ನಾ ಅಂತೂ ರಾತ್ರಿ ಇನ್ನೆರಡು ಪರ ಚಪಾತಿ ಇದು ನಾಲ್ಕು ಇದ್ದು ಅದ್ರಾಗ ನಾ ಎರಡು ಚಪಾತಿ ಮತ್ತಂದ್ರೆ ಗೋಬಿ ಪಲ್ಯ ಉಂಡಿದ್ರಿ. ನಾನು ಹಂಗೆ ಮಕ್ಕೊಂಬಿಟ್ಟಿದ್ದೆ. ಈಗ ಬರ್ರಿ ಚಾ ಕುಡಕತ್ತೀರಿ, ಒಂದು ಸ್ವಲ್ಪ ಏನ್ರಿ ಬ್ರೆಡ್ ಅದು ತಿನ್ನಕತ್ತಿರಲ್ಲ, ತಿಂದು ತಳಗೆ ಕೂತಾರ ಬರಲಿ ಆಗ್ಯಾರ ನೋಡಿ ಇಬ್ರು. ನಾನು ಒಂದಿಷ್ಟು ಚಾ ಕುಡ್ದು ರೆಡಿಯಾಗಿ ದವಾಖಾನಿಗೆ ಹೋಗಿ ಬರ್ತೀನಿ. ಹೊಡ್ತಾ ಕೊಳ್ಳಕತ್ತದ್ರಿ ಕೈ ಕಾಲು. ಮೊದಲೇ ನಿಮ್ಗೆ ಗೊತ್ತ, ನನ್ನ ಮೊದಲೇ ಇದು ಕಾಲ್ನಾಗ ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲಾಗ ಚಂದ ಏನೋ ಕಾಲು ಬ್ಯಾನಿ ಅಲ್ಲತ್ತಂತ ಹೊಳ್ಳಿ ಇದೊಂದು ಏನು ಹೇಳೋಪ್ಲೇ ಇಲ್ರಿ ಫ್ರೆಂಡ್ಸ್. ಈಗ ನಾನು ಚಿಕ್ಕಣ್ಣ ಇಬ್ರು ಕಲ್ತ್ ಕೇಸಿಂದ್ರ ಚಾ ಬ್ರೆಡ್ ಚಿಪ್ಸ್ ತಿನ್ಲತ್ತೀವಿ ನೋಡ್ರಿ. ಅವ ಎಲ್ಲಿ ಹೋಗ್ಯಾನ ಮಮ್ಮ? ಹಾಂ, ಅವ ಕಾಣಿಸಲ್ಲಿ ಆಗ್ಯಾನ.
अरे घूमता रहता है दोस्तों के साथ।
ಹ್ಞೂ, ಫುಲ್ ಇದು ಆಗ್ಯಾರ ಇವತ್ತು, ಸೈರೆ ಆಗ್ಯಾರ. ಈಗ ಒಂದು ಎರಡು ದಿನ ಸಾಲಿ ಸುಟ್ಟಿ ಆಗ್ಯಾವ. ವಾ.
राउंड देखना आपको नहीं है।
ಹ್ಞೂ, ನಾನು ನೋಡೀನಿ ಬರಾಗಿ ಪೂರಾ ಇದು ಆಗ್ಬಿಟ್ಟ, ಪೂರಾ ಹರಿದು ಬಿಟ್ಟ ಪೇಪರ್ ಎಲ್ಲ.
कुछ नहीं हुआ, सही है वो। अरे वो सही है, हमारा सही है।
ಹ್ಞೂ
वो टीटे के ढाबे के सामने देखा ना, बहुत सारे राउंड बन रहे हैं, उस पर ग्लास पेपर वगैरह वगैरह डेकोरेशन सब कुछ चढ़ गई थी।
ಹ್ಞೂ
उनका क्या हुआ वो सोचो।
वही ना, कोई बात नहीं।
उनने तो पहले ही पैसे ले लिए होते हैं एडवांस में बनाने के, बनेगा और पैसे मिलते हैं।
हम्म जो रावण लगा रखे उनका क्या हुआ होगा?
कमेटी वाले जो होते हैं ना, तो वो जैसे वहां पे है,
हम्म तिलक नगर में
नहीं बोल दूं फिर, यहाँ पे गांव वाले चौक के पास मेला लगा है ना, उनका कुछ नहीं होता, वो पहले से बना रखते हैं।
हम्म
तिरपाल होती है बहुत बड़ी।
कोई बात नहीं।
ನೋಡ್ರಿ, ಈಗ ನಾವು ಹೋಲತಿ ಹಾಸ್ಪಿಟಲ್, ಕ್ಲಿನಿಕ್ ಹೋಲತಿ, ಕ್ಲಿನಿಕ್ ಇಲ್ಲ ಮಮ್ಮಿ.
ಎಲ್ಲರೂ ಅಂತಾರೆ ಕಮೆಂಟ್ನಾಗ, ಅಕ್ಕ ಜಾಸ್ತಿ ದವಾಖಾನಿಗೆ ಹೋಗ್ಬೇಡ್ರಿ, ಗೋಲಿ ತಿನ್ಬೇಡ್ರಿ ಅಂತ. ನಾನು ನನ್ನ ಕೈಲೇ ಮಾಡ್ಕೊಲತ್ತೀನಿ ರೀ, ದೇವ್ರು ಮಾಡ್ಲತ್ತನ ನಾ ಮಾಡಿಸ್ಕೊಲತ್ತೀನಿ.
ಕೈಲಿ ತಿಲ್ಲ, ಕಾಲ್ನೆ ಕಾಲ್ನೆ ಜಾರ ಮಮ್ಮಿ.
ಕಾಲು ಹೆಂಗಾಗ್ಯದ ಚಿಕ್ಕು ನಂದು?
ಹೆಂಗ ಒಬ್ಬ
ನಡುಗುಡಲ್ ಆಗ್ಯದ್ರಿ ನನ್ನ ಕಾಲು, ಅಷ್ಟು ಬ್ಯಾನಿ ಆಗ್ಯದ.
ಮಳೆ ಬಂದಿತ್ಲ, ಎಲ್ಲ ಹೋಯ್ತು ನೋಡ್ರಿ. ನೋಡ್ರಿ, ಮುಂಜಾನೆ ನೀರಿತ್ತು ನಾಲ್ಕೈದು ಗಂಟಾ, ನಾಲ್ಕೈದು ಗಂಟೆದಾಗ ಎಲ್ಲ ಕ್ಲೀನ್ ಆಗ್ಯದ ನೋಡ್ರಿ.
ಏನ್ರ ಕಾಣಿಸ್ಲತ್ತೀವಿ ಚಿಕ್ಕು, ಮುಂದಿನವ್ರು ಕಾಣಿಸ್ಲತ್ತಿರು.
ಇದು ಜರಾನೇ ಉಳ್ದದ ನೋಡ್ರಿ.
ಯಾವ ರೀತಿ ಕತ್ತಲಾಗಿದ್ದು, ಯಾವ ರೀತಿ ಕತ್ತಲಾಗಿತ್ತು?
ಆ ಭಾಳ ಹೊಲ್ಸ್.
अब तो सक्षम भारती में सेफ थे।
ಏ ನೀನ ಅಲ್ಲೇ ತುಂಬಿದ್ದೆಲ್ಲಕ್ಕಿಂತ ಹೆಚ್ಚಿಗೆ ನೀರು ಬಿಡೋದಾಗ
अरे जो भी है, मतलब आप कुछ हुआ नहीं ना आपको सक्षम भारती के अंदर? आप अंदर थे, सुनो, वो घर में था।
ಅಲ್ಲಿ ಏನೂ ಆಗಿಲ್ಲ.
मम्मी सक्षम भारती था गले ನೋಡ್ರಿ, ಅಮ್ಮ ಮನ್ಯಾಗಿದ್ದ, मैं अकेला बाहर था घर में, घर से सब लोग थे, मतलब पता है सारे बड़े और मैं अकेला छोटा और एक दो, सब लोग रावण को उठा उठा के उधर ले जा रहे, इधर ले जा रहे।
ಈಗ ಡಾಕ್ಟರ್ನು ಅಂತ ನಿನ್ ಕಾಲಾಗ ಸಾಕಾಗ್ಯದ ನೋಡಂತ ಪಾಪದು ಹೋದಾಗ ಒಂದ್ಸಲ ಅಂತ.
ಅವನಿಗೆ ಪ್ರಾಫಿಟ್ ಅದ ದಿನ ಬರ್ತಾ ಡೈಲಿ ಕಸ್ಟಮರ್.
ಬಟ್ ಅಂದ್ರೆ ಭೀ ಪಾಪ ಅಂತಾರ, ಅಂದ್ರೆ ಭೀ ಅಂತಾನಲ್ಲ ಎಟ್ರೆ ಆರಾಮ್ ತಪ್ಪದ ನಿಮಗ ಬಿಡು. मैं पता है नाली में गिरी थी।
कैसे नाली में क्या मछली पकड़ रही थी?
शानू भैया भी शौक से देख रहे थे। नहीं पता है वो बारिश ज्यादा आ रहा था, झंडू लगा, फिर उसके गर्म पट्टी डाला मैंने उस पर, क्योंकि उस टाइम बारिश ही था, मैं आ नहीं पा रही थी। तो दो बजे था आप यहीं रहेंगे करके फिर मैं अब आई. ನೋಡಿ ಇಲ್ಲಿ ರಾವಣ ಬಾಡಿ ಬಿಲ್ಡರ್ ರಾವಣ ಅದ ಅಂತ ನೋಡ್ರಿ. ಇದು ಈ ಸಾಮಾನ್ ತೊಲಕ್ ತರಕಾರಿ ತಗೊಳಕ್ ಬಂದೀವಿ ನಾವು. ಎಲ್ಲ ದೋಸ್ತರ್ ದೋಸ್ತರ್ ಪಾರ್ಟಿ ಮಾಡಕತ್ತಾರ ನೋಡ್ರಿ. ಇಷ್ಟು ದೋಸ್ತರ್ ಸಿಗ್ಲತ್ತಾವ ಇವ್ರದಾಗ. ಬರೋದು ನಮಸ್ತೆ ಮಾಡೋದ್ ಮಾಡತ್ತಾವ ಎಲ್ಲರೂ.
ನೋಡ್ರಿ ಈಗ ಮಮ್ಮಿ
ಈಗ
ದೀಪಗಳು ತಗೊಲತ್ತಳ ನೋಡ್ರಿ.
ಮಿಕ್ಕಣನ್ ಪ್ರಾಜೆಕ್ಟ್ ಅದ ರೀ ಫ್ರೆಂಡ್ಸ್, ಅದ್ರೊಳಗೆ ತಗೊಲತ್ತಿ ನೋಡ್ರಿ. ಈಗ ಇದು ಪೇಂಟ್ ಎಲ್ಲ ಮಾಡ್ಕೊಂಡು ಹೋಗ್ಬೇಕಂತವ, ಅದಕ್ಕೋಸ್ಕರ.
ಮತ್ತು ಮಮ್ಮಿ ಒಂದೆಲ್ಲ ಪ್ಲಾಂಟ್ ಎಲ್ಲ ಬೇಕು ನೋಡು.
ಸही है ना नारियल तो
उस दिन तूने ऑप्शन दिया था,
क्या?
ऑप्शन दिया था तूने, दोनों ले जाने हैं,
हाँ,
दोनों ले जाने हैं।
ನೂರು ರೂಪಾಯಿಗೆ ಒಂದ್ ಹತ್ತು ನೋಡ್ರಿ ಟ್ಯಾಂಕಿಗೆ. ಇದು ಒಂದು ಟ್ಯಾಂಕ ನೂರು ರೂಪಾಯಿಗೆ ಒಂದ್ ಹತ್ರಿ. ಏನೋ ಮಾಡಪ್ಪ ತಗೊಂಬ್ರಿ.
मैं पहली बार ऐसा प्रोजेक्ट।
ಹೋಲತ್ತೀವಿ ನೋಡ್ರಿ ದುಕಾನ್ದಾಗಿಂದ ನಾವು.
नर्सरी कहते हैं। <laughs> अच्छा देख ले, नर्सरी कहते हैं।
ನಾನು ನೋಡ್ರಿ ಈಗ ದವಾಖಾನೆ ತೋರಿಸ್ಕೊಂಡು ಏನೆಲ್ಲ ತೊಗೊಂಡು ಬಂದೀನಿ ಅಂದ್ರೆ ನೋಡ್ರಿ, ಅಕ್ಕಿ ತಂದೀನಿ, ಪಾಸ್ತಾ ತಂದೀನಿ, ಶೇಂಗಾ ಬೀಜ ತಂದೀನಿ, ಟೆಂಗ ಬಂದಂದ್ರೆ ದೀಪ ತೊಗೊಂಬಂದೀನಿ. ಸೊ ಈಗ ಹೋಗಿದಲ್ರಿ ಹಾಗೆ ತೊಗೊಂಬಂದ್ಬಿಟ್ಟೆ ನಾನು. ನಾಳೆಗೆ ಸಂತೋಷ ಅಂದ್ರೆ ಆ ಕಡೆ ಹೋಗ್ಕೇಸೇನ್ರಿ ಒತ್ತಾಟೆ ಒಂದು ತಿಂಗಳು ರಾಷನ್ ಅದು ತುಂಬ್ಸಮ್ಮಂತಂದಾರ. ಇವತ್ತು ಹೋಗ್ಬೇಕಂತಂದಿದ್ವಿ, ಬಟ್ ಇವತ್ತು ಏನೋ ಆಫೀಸ್ನಾಗ ಏನಾರ ರೀ ಅವ ಏನೋ ಬರಲ್ಲಾಗ್ಯಾನ, ಏನೋ ಲೇಟ್ ಆಗ್ತದಲ್ಲ ತನ. ಸೊ ಇರ್ಲಾಕ್ ಬಿಡೋದು ನಾನು ಸುಮ್ಗಪ್ಪ. ಅದೆಷ್ಟು ದಿನ ಅಡ್ಜಸ್ಟ್ ಮಾಡಿರಿ, ಇನ್ನೂ ಒಂದು ದಿನ ಅಡ್ಜಸ್ಟ್ ಮಾಡೋಕ್ಕೆ ಏನೋ ಪ್ರಾಬ್ಲಮ್ ಆಗಲ್ಲ ಹೋದಲ್ಲ. ಮತ್ತು ಗೋಲಿದು ತೊಗೊಂಡು ಮನೆಗೆ ಬಂದು ನೋಡ್ರಿ, ಅಡುಗೆ ಮಾಡ್ತಾನೆ ನಾನು. ಇಬ್ರು ಸಾಬರ್ ರಾವಣ ನೋಡ್ಕೊ ತಳಗೆ ಹೋಗಾರ. ಒಂದು ಕಡೆಗೆ ಏನು ಮಾಡ್ತೀನಿ ಅಂದ್ರೆ ಒಂದಿಷ್ಟು ಟಮಾಟೆ ಸಾರು ಮಾಡ್ಬೇಕಲ್ಲತ್ತೀನಿ, ಒಂದಿಷ್ಟು ರೈಸ್ ಮಾಡ್ಕೇಸಿಂಡೆ ಬಿಡ್ತೀನಿ. ಸಂತೋಷ ಅಲ್ಲತ್ತ ನನ್ನ ಊಟ ಹೊರಗೆ ಆಗ್ತದ, ನಾ ಊಟ ಮಾಡಲ್ಲ ಅಂತಲ್ಲತ್ತನ. ಇವರಿಬ್ರು ಚಪಾತಿ ಅವರೇ ಒಲ್ಲಲ್ಲಕತ್ತಾರ. ಏನೋ ಗೋಬಿ ಪಲ್ಯನೂ ಅದ, ಅದ್ರಾಗ ಬೇಕಾದರೆ ಎರಡು ತತ್ತಿ ಇದು ಮಾಡ್ಕೇಸನ್ ಫ್ರೈ ಮಾಡಿ ಅಂಡ ಗೋಬಿ ಮಾಡಿಬಿಡ್ತೀನಿ, ಉಣ್ತೀನಿ ಅಂದ್ರೆ ಚಪಾತಿ ಒಲ್ಲರೆ ಅಂದಾರ ಅವರು. ಅದಕ್ಕೆ ಸುಮ್ಮನೆ ನಾ ಏನಲ್ಲತ್ತೀನಿ ಲೈಟಾಗಿ ಅನ್ನ ಸಾರು ಮಾಡಿಬಿಟ್ಟು ಬಿಡ್ತೀನಿ ರೀ, ಜಾಸ್ತಿ ಏನೂ ಮಾಡಂಗಿಲ್ಲ ನೋಡ್ರಿ ನಾನು. ಮತ್ತು ತಲೆ ಖರಾಬ್ ಅಲ್ಲತ್ತ ಸುಮ್ಮ ಸುಮ್ಮನೆ ರೊಕ್ಕ ಬಡ್ದು ಬಂದ್ರಿ ಹೋಗ್ಕೇಸಿನ ನಾ ಮುನ್ನೂರು ನಾಲ್ಕುನೂರು ರೂಪಾಯಿ ದವಾಖಾನಿಗೆ.
ನಮ್ಮ ಇಕ್ಕಣ ಬೆಡ್ ಝಾಡ್ಸ್ಕೆ ಇದ್ದಿದ್ದು ಬೆಡ್ಶೀಟ್ ಝಾಡ್ಸಿ ಚಂದ ಬೆಡ್ ಮ್ಯಾಗ ಬೆಡ್ಶೀಟ್ ಹಾಕ್ಲತ್ತಾನ. ನಮ್ಮ ಚಿಕ್ಕಣ್ಣ ನೋಡ್ರಿ ಫ್ರೆಂಡ್ಸ್, ಈಗ ಇಲ್ಲಿ ಕಸ ಗುಡ್ಸ್ಕೊಲಕತ್ತಾನ. ಮೂರು ಜನ ಒಂದೊಂದು ಕೆಲಸ ಮಾಡ್ಕೋತೀವಿ. ಮಮ್ಮಿ ನಾವು ಭೀ ಮಾಡ್ತೀವಿ ಹೋಲ್ ಬಿಡು ಅಂತ ಕೇಸಿಂದ. ಈಗ ನಾನು ಮಾಡ್ಬೇಕಲ್ಲತ್ತೀನಿ ರೀ. ಈಗ ಒಂದಿಷ್ಟು ಟೊಮೆಟೊ ತೊಗೊಂಡು ಒಂದು ಐದು ಟೊಮೆಟೊ ಚಟ್ನಿ ಮಾಡ್ಬೇಕಲ್ಲತ್ತೀನಿ. ಅಂದ್ರೆ ಟೊಮೆಟೊ ಜರ ಸಾರು ಮಾಡ್ಕೋಬೇಕಲ್ಲತ್ತೀನಿ. ಮತ್ತಂದ್ರೆ ನೋಡಿ ಇಲ್ಲಿ ಶೇಂಗಾ ಇಟ್ಟಿನಿ, ಈಗ ಇಲ್ಲಿ ಶೇಂಗಾ ಹುರ್ಕೊಲತ್ತೀನಿ. ಮತ್ತೇನು ಮಾಡ್ತೀನಿ ಸರ್ ಅಂತ ಅನ್ನಕ್ಕೆ ಇಟ್ಕೊಂಡ್ಬಿಡ್ತೀನಿ. ಅವ್ರ ಪಪ್ಪ ಎಲ್ಲ ಊಟ ಎಲ್ಲ ಹೊರಗೆ ಆಗ್ತದ, ನೀವು ಊಟ ಮಾಡಿ ಮಕ್ಕೋರಿ ಅಂತಂದ್ರೆ. ಯಾಕಂದ್ರೆ ಇದು ಮಂತ್ ಎಂಡ್ ಪಾರ್ಟಿ ಫಂಕ್ಷನ್ ಆಫೀಸ್ನಾಗ ಜಗ್ಗಿ ಇರ್ತದ್ರಿ, ತೋ ಲೇಟ್ ಆಗ್ತದ್ರಿ ಅವ್ರ ಪಪ್ಪಾಗ. ತೋ ಮೂರು ಜನ ಈಗ ಇವ್ರು ಓದ್ಕೋತ ಕುಂದಿರ್ತಾರೆ, ಅಡುಗೆ ಮಾಡತ್ತಾನ. ಒಂದಿಷ್ಟು ಭಾಂಡವನ್ನ ತೊಳ್ಕೊತೀನಿ. ಕಾಲರೇ ಹೆಂಗೆ ಬ್ಯಾನಿ ಅಲ್ಲತ್ತದ.
आज क्या डेट है? किस तारीख है आज?
ಹ್ಞೂ
दादी का बर्थडे है।
मैंने विश कर दिया
कौन सी दादी?
सचिन चाचू की।
ನಿಮ್ಮ ಮಾಯಿದು. ಅಲ್ಲಿ ನಿಂತು ವಿಡಿಯೋ ಮಾಡ್ಕೋತ ನಿಂತೀನಿ ರೀ. ವಿಡಿಯೋ ಮಾಡೋ ಚಕ್ಕರ್ದಾಗ ಶೇಂಗಾ ಈಟು ನೋಡಿ ಸುಟ್ಟು ಹೋಗ್ಯಾವ್ರಿಗೆ. ವಾಹ್, ಏನು ಮಾಡಪ್ಲೆ ಇಲ್ರಿ ಫ್ರೆಂಡ್ಸ್ ಈಗ, ಹೌದಲ್ಲ? ಟೊಮೆಟೊ ಕಟ್ ಮಾಡ್ಕೋತೀನಿ ರೀ. ಒಂದು ಐದೇ ನಮ್ಮ ಮೂರು ಮಂದಿಗೋಸ್ಕರ ಸಾರು ಮಾಡ್ಕೊಲತ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಅನ್ನಕ್ಕೆ ಇಟ್ಟುಬಿಟ್ಟಿನಿ ಈಗ ನಾನು.
ಏನ್ ಮಾಡೈತಿ ಮಮ್ಮಿ?
ಏನು ಮಾಡೋದು ನಿಂಗೆ ಏನು ಅನ್ಸ್ಲತ್ತದ ಮಮ್ಮಿ?
ಶಾಯದ್ ಟಮಾಟೆ ಚಟ್ನಿ.
ಎಸ್.
ನೋಡ್ರಿ ಮಮ್ಮಿ ಅಲ್ಲಿ ಬಿದ್ದಳ ಮುಂಜಳು. ಅಂದ್ರ ಬಿ ಮಮ್ಮಿಗ ಸಬರ್ ಇಲ್ಲ ನೋಡ್ರಿ. ಏನ್ರ ಮಾಡ್ಬೇಕು ಮಮ್ಮಿ. ಇಲ್ಲ mummy, good girl mummy, good girl, best mom ಇದ್ದೀನಿ,
ಏನು
ಬೆಸ್ಟ್ ಮಾಮ್ ಇದ್ದಿ.
ಅದ್ರ ಎಲ್ಲರೂ ಅಂತಾರೆ ಚಂದ ಮಾಡಾಕಲ್ಲ ಮಕ್ಕಳಿಗೆ, ಬರೀ ಮಕ್ಕೋತಾಳ, ಬರೀ ಆರಾಮೇ ತಪ್ತದ ಅತೆ.
अरे सुनो सुनो सुनो, जो भी बोलता है ना एक बार मुझे मिलवा दो।
ಹ್ಮ್
ಯಾರು ಹೇಳ್ತೀರಿ ಮಮ್ಮಿಗೆ ಹಂಗ? ನನ್ ಬಲ್ ಬರ್ರಿ ಜರ, ಎರಡ್ ನಿಮಿಷ ಬರ್ರಿ, ಎರಡ ನಿಮಿಷ.
ಪಾಪ ಅವ್ರೇ ಕೇಳ್ತಾರೆ ಕೆಲವೊಂದ್ ಜನ ಮನೆನವರೇ, ಕೆಲವೊಂದ್ ಜನ ಮನೆನವರೇ ಹೇಳ್ತಾರೆ ವಿಡಿಯೋ ಮಾಡಕ್ ಬರ್ತ ಏನಂತೀಗ ವಿಡಿಯೋ ಮಾಡಕ್ ಬರ್ತದ, ಡ್ಯಾನ್ಸ್ ಮಾಡಕ್ ಬರ್ತದ, ಕುಣಿಲಿಕ್ ಬರ್ತದ, ಮತ್ತಂತಿ ಆರಾಮಿಲ್ಲ ಆರಾಮಿಲ್ಲ.
ಅರೇ ಯಾರ್ ಯಾರಂತಾರ ಮಮ್ಮಿ ಹೆಸರೇ ಹೇಳ. अभी फोन करके बताता हूँ उनको, दो मिनट बात करूंगा, दो मिनट में सीधा कर दूंगा उनको मैं।
ಹೌದು, ನೀವು ಓದ್ ಬರ್ದ್ರೆ ಅವ್ರಿಗೆ ಒಂದ್ ಮೆಡ್ತನ್ ಹೊಡ್ದಂಗಣ.
हाँ
ನೀವು ಚಂದ ಓದಿ ಬರ್ದು ಒಳ್ಳೆ ವ್ಯಕ್ತಿಯಾರಿ, ನನಗೆ ಅದು ಒಂದು ದೊಡ್ಡ ಖುಷಿ.
वो तो हो जाएगा, वो तो कभी भी कर लेंगे, कभी भी मतलब हो ही रहा है वैसे। वो हो गया फिफ्टी परसेंट ऑलरेडी आ गया था, फिफ्टी परसेंट ना फिफ्टी उड़ था।
ನೀವು ಹೆಂಗಾರೆ ಮಾಡಿ ಸೆಕೆಂಡ್ ಪಿ ಯು ಸಿ ಚಂದ ಪಾಸ್ ಆಕೇಸಂದ್ರೆ ಗ್ರ್ಯಾಜುಯೇಷನ್ ಮಾಡ್ಕೊಂಡ್ರಲ್ಲಪ್ಪ ಇಬ್ರು, ನಿಮ್ಮಿಬ್ಬರ ಲೈಫ್ ಸೆಟ್ ನೋಡ್.
ಹ್ಮ್ ಇಂಜಿನಿಯರ್ ಆತಿ ನಾ, ಇಂಜಿನಿಯರ್.
ನಿಂಗೆ ಏನಾಗದದ ಒಟ್ಟು ಲೈಫ್ನಾಗ ಸೆಟಲ್ ಆರಿ ಅಷ್ಟೇ ನಿಮ್ಮಿಬ್ರು. ನೋಡ್ರಿ ಈಗ ಇಬ್ರು ಸಾಬರೀಗ ಓದ್ಕೋತ ಕೂತಾರ. ನಾ ಅಂದ್ರೆ ಈಗ ಅಡುಗೆ ಮಾಡಕತ್ತೀನಿ. ಮಿಕು ನೀ ಏನು ಓದ್ಲತ್ತಿ ಮಮ್ಮ?
मैं
ಚಿಕನ್ ಏನು? ಹ್ಞೂ ಅಂಥ ಪರಿ ತ್ರಾಸ್ಲೆ ಯಾಕೆ ಓದಲತ್ತೀರಿ ಇಬ್ರು? ಚಂದ ನೀಟಾಗಿ ಚಂದ.
पेपर पेपर भी खत्म हो गया फिर भी यार।
ಹಾಂ, ಫಿರ್ ಭಿ ಓದ್ಬೇಕಪ್ಪ, ಓದ್ಬೇಕು, ಫಿರ್ ಭಿ ಓದ್ಬೇಕು, ಚಂದ ಕುಂದ್ರ.
ನನಗ್ರೆ ಮ್ಯಾಥ್ಸ್ ಇಷ್ಟ ಅದ,
ಹ್ಞೂ
मैंने क्या था पहले क्या
ಫೇವ್ರೆಟ್ ಸಬ್ಜೆಕ್ಟ್ ಮ್ಯಾಥ್ಸ್.
ಆಯ್ತಾಯ್ತು ಮಾಡ್ರಿ. ವಿಡಿಯೋ ಮಾಡೋ ಚಕ್ಕರ್ದಾಗ ನೋಡ್ರಿ ಫ್ರೆಂಡ್ಸ, ನಂದಿಷ್ಟು ಶೇಂಗಾನೇ ಉರ್ದು ಹೋಗ್ಯಾವ ನೋಡ್ರಿ. ನಾ ಏನು ಮಾಡಲಿ ರೀ ಇದಕ್ಕೀಗ, ಅರ್ಥನೇ ಆಗಲ್ಲಾಗ್ಯದ ನನಗೆ.
ನೋಡಿ, ನಾ ಟಮಾಟ ಸಾರು ಮಾಡ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಅದಕ್ಕೆ ನೋಡಿ ಟಮಾಟೆ ಹುರ್ಕೊಂಡು ಒಂದೊಂದು ಐದು ಟಮಾಟೆ, ಧನಿಯಾ ಪೌಡರ್, ಉಪ್ಪು, ಅರಿಶಿಣ ಪುಡಿ, ಖಾರ ಹಾಕೊಂಡ್ಬಿಟ್ಟಿನಿ ಇದ್ರಾಗ ನಾನು. ಮತ್ತಂದ್ರೆ ಕೊತ್ತಂಬರಿನೂ ಕಟ್ ಮಾಡಿ ಇಟ್ಟಿನಿ, ಮತ್ತು ಬೆಳ್ಳುಳ್ಳಿ, ಮತ್ತಂದ್ರೆ ನೋಡಿ ಕರ್ಬೇವನ್ನ ಇಟ್ಕೊಂಡಿನಿ. ಈ ಕಡೆಗೆ ಎಣ್ಣೆನೂ ಗರಂ ಆಲತ್ತದ. ಈಗ ಜಲ್ದಿ ಪಾಣೆ ಮಾಡ್ಕೋತಾನ. ಇದ್ರಾಗ ಟಮಾಟೆ ಹಾಕಿ ಫ್ರೈ ಮಾಡ್ಕೊಂಡು ಸ್ವಲ್ಪ ನೀರು ಹಾಕೀನಿ ಇದಕ್ಕೆ, ಯಾಕಂದ್ರೆ ಚಂದನತ್ತ ಕುದಿಲಿ, ಆಮ್ಯಾಗ ಇದಕ್ಕೆ ಮುಗಿಸ್ಕೋತೀನಿ ಇದಕ್ಕೆ.
मम्मी अड़गी।
ಆಯ್ತಪ್ಪ, ಅಡುಗೆ ಆಲತ್ತದ ಐತಿ. ಈಗ ಸಾರು ಒಂದಿಟ್ಟು ನೀರು ಹಾಕಿ ಕುದಿಸ್ತೀನಿ ಇದಕ್ಕೆ. ಇಲ್ಲಿ ನೋಡಿದ ಸಾರು ನೋಡಿ ಎಷ್ಟು ಚಂದ ಆಗ್ಯದ.
हम्म।
ಈಗ ನೀರಿಟ್ಟು ಇದು ಆಗ್ಬಿಟ್ಟದ, ಆಣ್ಬಿಟ್ಟದ. ಈಗ ಇದ್ರಾಗಿಂದು ಮುಗಿಸ್ಕೊಂಡ್ಬಿಟ್ಟಿನಿ. ಬಟ್ ಒಂದು ಗುಡ್ ನ್ಯೂಸ್ ಅದ,
ಏನ್?
ಗ್ಯಾಸ್ ಖಲಾಸ್.
ಗುಡ್.
ಗ್ಯಾಸ್ ಐತ್ರಿ ಖಲಾಸ್. ಈಗ ನಾ ಅಲ್ಲತ್ತೀನಿ, ನಾ ಅನ್ನಕ್ಕಿಟ್ಟು ಹೋಗಿನಿ, ಇದು ಯಾಕ ಅವಾಜ್ ಕೊಡಲಾಗ್ಯದ ಆತೀಗ. ಈಗ ನೋಡ್ರಿ, ಗ್ಯಾಸ್ ಚಾಲೂ ಅದ ನೋಡ್ರಿ ಈಗ.
अरे बंद करो मम्मी, क्यों उतना रिस्क करते हो?
ಬಟ್ ದೇವರ ದಯಾ ನಿಂತ ಏನಾಗ್ಯದ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಅನ್ನರೇ ರೆಡಿ ಆಗ್ಯದ್ರಿ. ಈಗ ಇಲ್ಲಿ ನೋಡ್ರಿ, ಅನ್ನರೇ ರೆಡಿ ಆಗ್ಯದ್ರಿ. ಚಿಕ್ಕ ಡ್ಯೂಟಿ ಸ್ಟಾರ್ಟ್ ಏನ್ ಮಾಡ್ಬೇಕು ಈಗ?
हम्म। हम्म। अरे उसको और गरम करना है, उसको और गरम करना है।
ಆಯ್ತದು ಉಮ್ಗಾಯ್ತದ ಈಗ ತಾನೇ. ಈಗ ನಾನು ಚಿಕ್ಕ ಇಬ್ರು ಕಲ್ತ್ಕೆಸಿನ ನೋಡ್ರಿ. ಈಗ ಸಿಲಿಂಡರ್ ತುಂಬಿಸ್ಕೋಕ್ ಹೋಲಾಗತ್ತೀವಿ ನೋಡ್ರಿ. ಕೂತಿ ಟ್ರೇಲ್ ಆಗ್ಯದ್ರಿ ನಂದಿಟ್ಟು ಕಾಲ್ ಹಿಂಗೆ ಬ್ಯಾನಿ ಅಲ್ಲತ್ತದ್ರಿ, ಫುಲ್ ಕಾಲ್ ಬಾತದ್ ನಾನು.
मम्मी जिम जाना है यार मुझे।
ಜಿಮ್ ಹೋಗೋದ ಕೇಳು, ಜಿಮ್ ಹೋಗೋದತ್ತೀವಿ ನೀ. ನೋಡ್ರಿ, ತುಂಬ್ಲತ್ತಾರ. ಸಿಲಿಂಡರ್ ತುಂಬಿಸ್ಕೋಕ್ ಬಂದೀವಿ ನೋಡ್ರಿ ಈಗ ನಾವು. ನೋಡಿ ನೋಡ್ರಿ ಎಷ್ಟದ ನಿನ್ ಗುಲ್ಫಿ ತೋಲತ್ತಾನೀಗ. ವಾ, ಫುಲ್ ಹ್ಯಾಪಿ, ಫುಲ್ ಖುಷಿ. ಹಾಂ, ಏನು
ಈಗಿನ ಮಮ್ಮಿಗೆ ಏನೋ ಮಾಡ್ತ ಮಮ್ಮಿ ಏನೋ ಮಾಡ್ಲತ್ತಿ?
ನಾ ಇದ್ರಾಗ ಶೇಂಗಾ ಪೀಸ್ಲತ್ತೀನಿ ನೋಡಪ್ಪ. ಒಂದು ಸ್ವಲ್ಪ ಸ್ವಲ್ಪ ಶೇಂಗಾ ತೊಗೊಂಡಿನಿ.
ಹ್ಞೂ.
ಈಗ ಇಲ್ಲಿ ಸಾರು ರೆಡಿ ಆಗ್ಯದ ಈಗ.
ಓಕೆ, ಬರ್ರಿ ಊಟ ಮಾಡ್ರಿ.
ಹ್ಞೂ, ಈಗ ನಾವೇನಂತಾರೆ ಗ್ಯಾಸ್ನ ತುಂಬಿಸ್ಕೊಂಡ್ ಬಂದೀವ್ರಿ. ಚಿಕನ್ ಇಬ್ರು ಹೋಕೇಸಿನ.
ಹ್ಞೂ.
ಈಗ ಏನಿಲ್ಲ ನೋಡ್ರಿ, ಇದ್ರಾಗ ಶೇಂಗಾ ಹಿಂಡಿ ಹಾಕೇಸಿ ಅಂದ್ರೆ ಮೂರು ಜನ ಕಲ್ತು ಊಟ ಮಾಡ್ಕೊಂಡ್ಬಿಡ್ತೀವಿ. ನನಗರೆ ಪೂರಾ ಕಾಲು ಅನ್ನೋದು ಬಾತಿ ಸಟ್ ಸಟ್ ಹೊಡ್ಲಿತ್ತದ, ಇಂಜೆಕ್ಷನ್ ಏನೋ ತ್ರಾಸ ಕೊಡ್ಲತ್ತದ ನನಗೆ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡಕತ್ತೀವ್ರಿ ಮೂರು ಜನ. ಶೌಂತಿಕೆ ಉಳ್ಳಾಗಡ್ಡಿನೂ ಹೊಳ್ಕೊಂಡಿನಿ, ಈ ಕಡೆ ಟೊಮೆಟೊ ಸಾರು, ಈ ಕಡೆ ರೈಸ ಎಲ್ಲನೂ ರೆಡಿ ಮಾಡ್ಕೊಂಡು ನೋಡ್ರಿ. ಈಗ ನನಗೆ ಫುಲ್ ಫುಲ್ ಮಿರಿಯದ್ ನೋಡ್ರಿ. ನನ್ನ ಕಾಲು ಗೀಲ ಎಲ್ಲ ಪೂರಾ ಮೈನೇ ಸಟ್ಟ ಸಟ್ ಹೊಡ್ಲಿಕತ್ತದ್ರಿ ನಂದೀಗ.
वो अक्की चंदा वाला।
ಈಗ ಏನಿಲ್ಲ, ಊಟ ಮಾಡಿ ಮಕ್ಕೊಂಡ್ಬಿಡ್ತೀನಿ. ಅಂದ್ರೆ ಭೀ ಅವು ನಾವು ಪ್ಯಾಕೆಟ್ ಅವು ಅಕ್ಕಿ ತರ್ತೀವಲ್ಲ, ಅವೇ ಚಂದ ಹತ್ತಾವಪ್ಪ ನನಗರಿ. ನಮ್ಮ ದಿನ ಚಿಕ್ಕಣ್ಣ ನಡೆದದು ಊಟ, ನಂದು ಮಿಕ್ಕೊಂದು ಇಬ್ರದ್ದು ಊಟ ಇತ್ತು. ಸೊ ವಿಡಿಯೋ ಈಗ ಎಂಡ್ ಮಾಡಕತ್ತಿ ನೋಡ್ರಿ. ಇವ್ರ ಪಪ್ಪ ಏನ ಬಂದಿಲ್ಲ. I hope ನಿಮ್ಮೆಲ್ಲರಿಗೆ ವಿಡಿಯೋ ಇಷ್ಟ ಇದ್ದಲ್ಲ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ನನಗ್ರಿ ಇಷ್ಟು ಮರ್ಯಾದ್ರಿ ಫ್ರೆಂಡ್ಸ್, ಎಕ್ದಮ್ ಖತರ್ನಾಕ್ ಮರ್ಯಾದೆ ನೋಡ್ರಿ ಫ್ರೆಂಡ್ಸ್. ಅಥವಾ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಾಗ್ಬೇಡಮ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅನ್ಕೋತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.